ಹಾಯ್ ಹೆಲೋ, ಇದೇನು ಅನ್ಬಾಕ್ಸ್ ಬಾಕ್ತಿದ್ ಮಾಡ್ತಿದ್ದಾಳೆ ಅಂತ ನೋಡ್ತಿದ್ದೀರಾ. ಆ್ಯನಿವರ್ಸರಿ ಇತ್ತು ನಮ್ಮದು. ಸೊ ಹಾಗಾಗಿ ಸ್ಯಾರಿನ ತೆಗೆಸ್ಕೊಂಡಿದ್ದೆ, ಅದನ್ನು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ. ಸೊ ಅದು ಬಂದಿತ್ತು, ಅದನ್ನು ಅನ್ಬಾಕ್ಸ್ ಮಾಡ್ತಿದ್ದೆ. ಇದು ಶಾಪ್ ಬಂದು ಹಾಸನಲ್ಲಿ ಅದು ಶ್ರೀ ಧನಲಕ್ಷ್ಮಿ ಅಂತ, ಅದನ್ನು ಅನ್ಬಾಕ್ಸ್ ಮಾಡ್ತಿದ್ದೆ. ಇದು ಶಾಪ್ ಬಂದು ಹಾಸನಲ್ಲಿ ಅದು ಶ್ರೀ ಧನಲಕ್ಷ್ಮಿ ಅಂತ.
ಟುಡೇ ವ್ಲಾಗ್ ಇಲ್ಲಿಂದ ಕಂಟಿನ್ಯೂ ಮಾಡ್ತಿದ್ದೀನಿ. ಸಂಜೆ ಸೊಪ್ಪಿನ ಸಾಂಬಾರಿತ್ತು, ಅದನ್ನು ಬಿಸಿ ಮಾಡಿರ್ತಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಪಲ್ಯಕ್ಕೆ, ದೋಸೆಗೆ ಮಸಾಲ ದೋಸೆ, ದೋಸೆಗೆ ಖಾರ ಪಲ್ಯ ಮಾಡಲಿಕ್ಕೆ ಅಂತ ಆನಿಯನ್ ಕಟ್ ಮಾಡಿಟ್ಟಿದ್ದೀನಿ. ಮತ್ತು ಅದಕ್ಕೆ ಟೊಮೊಟೊ, ಮೆಣಸಿನ್ಕಾಯಿ ಖಾರ, ಮೆಣಸಿನ್ಕಾಯಿ ಬೇಯಿಸ್ಕೊಂಡು ರುಬ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಉಪ್ಪಿನಕಾಯಿ ಹಾಕಬೇಕು. ಸೊ ಹಾಗಾಗಿ ಇದನ್ನು ಸ್ವಲ್ಪ ಬಿಸಿನೀರಲ್ಲಿ ಹಾಕಿಟ್ಟಿದ್ದೀನಿ, ಉಪ್ಪಿನಕಾಯಿ ಹಾಕಬೇಕು. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೀನಿ, ಇನ್ನೂ ಒನ್ ತರ್ಟಿ ಮಿನಿಟ್ಸ್ ಬೇಕು. ಸೊ ಅಷ್ಟರಲ್ಲಿ ತಿಂಡಿಯೆಲ್ಲ ಆಗೋಷ್ಟರಲ್ಲಿ ಇದು ಆಗಿರುತ್ತೆ. ನೆಕ್ಸ್ಟ್ ಹೋಗಿ ಬಟ್ಟೆ ಒಣಹಾಕಬೇಕು.
ನೋಡಿನಲ್ಲಿ ಹಾಕಿದ್ದಾರೆ. ಫಸ್ಟ್ ಸ್ವಲ್ಪ ಹಿಂದೆ ಹಾಕ್ಸಿದ್ದೆ, ಅಲ್ಲಿ ಗೇಟ್ ಎಳೆಯೋದು ಡ್ರ್ಯಾಗ್ ಮಾಡೋ ಥರ ಇತ್ತಲ್ವ, ಅದಕ್ಕೆ ಅದನ್ನು ಮತ್ತೆ ತೆಗ್ಸಿ ಮುಂದೆ ಹಾಕಿದ್ರು ಗೇಟ್ ಹಾಕ್ಬೇಕಂತ. ಸೊ ಆದರೆ ಆ ಪೈಪ್ನ ಮೇಲೆ ಮೇಲೆ ಇಟ್ಕೊಂಡು ಹೋಗ್ತಿದ್ದಾರೆ, ಈ ಗೇಟು ಹಾಕೋಕ್ಕಾಗಲ್ಲ, ಏನೂ ಇಲ್ಲ, ಏನು ಮಾಡೋದಂತ ಗೊತ್ತಿಲ್ಲ. ಮುಂದೆ ಹೊಡೆದಾಕ್ಸಿದ್ರು ಸ್ವಲ್ಪ ಮುಂದೆ ಹಾಕ್ಸಿದ್ದೆ, ಹಂಗಿದ್ರು ಯೂಸ್ ಆಗಲಿಲ್ಲ. ನಿಮ್ಮ ಕಡೆನೂ ಈ ಥರ ನಲ್ಲಿ ಬಂದಿದೆಯಾ ಅಂತ ಹೇಳಿ. ಮತ್ತು ಅಕ್ಕಿ ತೊಳೆದಾಕಿದ್ದೆ, ಅದನ್ನು ಮಳೆ ಬರೋ ಥರ ಆಯಿತು. ಸೊ ಹಾಗಾಗಿ ಮೇಲೆ ನೋಡ್ಕೊಬರೋಣ ಅಂತ ಹೋಗಿದ್ದೆ. ಬಟ್ ಇಲ್ಲಿ ಸೋಲಾರಿಂದ ನೀರು ಲೀಕ್ ಆಗಿದೆ, ಬಟ್ ಎಲ್ಲಿಂದ ಬಿದ್ದಿದೆ ಅಂತ ಗೊತ್ತಿಲ್ಲ. ನೀರು ಸ್ವಲ್ಪ ಬಿಸಿ ಇತ್ತು, ಅದೆಲ್ಲೋ ಜಾಸ್ತಿ ಬಿಸಿಲಿತ್ತಲ್ಲ, ತುಂಬ ಬಿಸಿಲು ಬಂದು ಮತ್ತೆ ಮಳೆ ಬಂತು. ಹಾಗಾಗಿ ಮೇಲೆ ಒಂದು ಪೈಪ್ ತೋರಿಸಿದೆ ಅಲ್ವಾ, ಅಲ್ಲಿಂದ ಬಂದಿರಬೇಕು ಅಂದ್ಕೊಳ್ತೀನಿ. ಅದು ತುಂಬ ಹೀಟಾಗಿ ಬಾಗುತ್ತೆ ಕೆಳಗೆ, ಆವಾಗ ನೀರು ಲೀಕ್ ಆಗ ಆಚೆ ಬರುತ್ತೆ. ಮೇ ಬಿ ಅದರದ್ದೇ ಅಂದ್ಕೊಳ್ತೀನಿ. ಸೋಲಾರ್ ಏನು ಡ್ಯಾಮೇಜ್ ಆಗಿಲ್ಲ. ಅಕ್ಕಿ ಅದೇ ಮಳೆ ಬಂತು, ಸೊ ಹಾಗಾಗಿ ಅಕ್ಕಿ ತರೋಣ ಅಂತ ತರ್ತಿದ್ದೆ. ಮಾಮೂಲಿ ಸ್ಟೇರ್ ಕೇಸ್ ಆದರೆ ಹತ್ಬಿಡ್ಬೋದು, ಇದು ಕಬ್ಬಿಣದ್ದು, ಒಂಥರ ಭಯ ಆಗುತ್ತೆ ಬೀಳೋ ಥರ. ಮತ್ತು ನನ್ನ ವ್ಲಾಗ್ಸ್ ಇಷ್ಟ ಆದರೆ please like and share and subscribe, press the bell icon. Please subscribe ಮಾಡಿ ಆ್ಯಂಡ್ ಲೈಕ್ ಮಾಡಿ. ನಿಮ್ಮ ಕಡೆನೂ ಹಿಂಗೆ ಮಳೆ ಬರ್ತಿದೆಯಾ? ತುಂಬ ಬಿಸಿಲು ಬರುತ್ತೆ, ಸಡನ್ನಾಗಿ ಮಳೆ ಬಂದುಬಿಡುತ್ತೆ. ಎಷ್ಟು ಭಯ ಆಗುತ್ತೆ ಗೊತ್ತಾ ಅಲ್ಲಿಂದ ಇಳೀಲಿಕ್ಕೆ. ಮಾಮೂಲಿ ಆ ಥರ ಸ್ಟೇರ್ ಕೇಸ್ ಆದರೆ ಎಂತ ಆಗಲ್ಲ, ಇದರಲ್ಲಂತೂ ತುಂಬ ಭಯ. ಅದರಲ್ಲಿ ಏನಾದರೂ ಒಬ್ಬೊಬ್ಬರೇ ಆದರೂ ಓಡಾಡ್ಬಿಡ್ಬೋದು, ಏನಾದರೂ ಇಟ್ಕೊಬಂದು ಹೋಗ್ಬೇಕು ಅಂದರೆ ಬೀಳೋ ಥರ ಅನಿಸ್ಬಿಡುತ್ತೆ.
ಏನಾದರೂ ಮಾಡಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಈ ಆರಿ ವರ್ಕ್ನ ಕಲಿಯೋಣ ಅಂತ ಟ್ರೈ ಮಾಡ್ತಿದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀನಿ. ನೀಡಲ್ ಟೆನ್ನ ತೊಗೊಂಡಿದ್ದೀನಿ, ಸ್ವಲ್ಪ ದಪ್ಪ ಇದೆ. ಫಸ್ಟ್ ಗೊತ್ತಿಲ್ಲದೆ ತೀರ ಸಣ್ಣ ತೊಗೊಂಡಿದ್ದೆ, ಬೀಡ್ಸ್ ಯೂಸ್ ಮಾಡ್ತಾರಲ್ಲ ಅದನ್ನ ತೊಗೊಂಡಿದ್ದೆ. ಇವಾಗ ಸ್ವಲ್ಪ ಮತ್ತೆ ಹೋದಾಗ ಶಾಪಿಗೆ ಅದೇ ಯೂಟ್ಯೂಬಲ್ಲಿ ವೀಡಿಯೋ ನೋಡ್ಕೊಂಡು ಕಲಿತಿದ್ದೀನಿ, ಎಲ್ಲಿಗೆ ಬರುತ್ತೋ ಗೊತ್ತಿಲ್ಲ, ನೋಡೋಣ, ಟ್ರೈ ಮಾಡ್ತೀನಿ. ಫುಲ್ ಕಲ್ತಾದ್ಮೇಲೆ ಅಪ್ಡೇಟ್ ಮಾಡ್ತೀನಿ ನಾನು ಕಲ್ತಿದ್ರೆ, ನೋಡ್ಕೊಂಡು ಕಲಿಬೋದು, ನೀವು ಟ್ರೈ ಮಾಡಿ ಅಂತ. ಸೊ ಆನಿವರ್ಸರಿಗೆ ಸೀರೆ ತೊಗೊಂಡಿದ್ನಲ್ಲ, ಸೊ ಹಾಗಾಗಿ ಈಗ ಫುಲ್ ಟ್ರೆಂಡಿಂಗಲ್ಲಿ ಇದೆಯಲ್ವಾ ಕಟ್ ವರ್ಕ್ ಲೇಸ್ನ ಹಾಕ್ಕೊಳ್ಳೋದು ಸ್ಯಾರಿಗೆ. ಸೊ ಹಾಗಾಗಿ ನಾನು ಯೆಲ್ಲೋ ಕಲರ್ ಲೇಸ್ನ ಆರ್ಡರ್ ಮಾಡಿದ್ದೆ, ಅದು ಬಂದಿತ್ತು, ಹೋಗಿ ಕಲೆಕ್ಟ್ ಮಾಡ್ಕೊಬಂದೆ. ಅದನ್ನು ಈಗ ಅನ್ಬಾಕ್ಸ್ ಮಾಡೋಣ, ಯಾವ ಥರ ಬಂದಿದೆ ಅಂತ ನೋಡೋಣ. ಸ್ಯಾರಿಗೆ ಮ್ಯಾಚ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಯೆಲ್ಲೋ ಮಾಡಿದ್ದೀನಿ. ಬಟ್ ಬಾರ್ಡ್ರದು ಫುಲ್ ಲೈಟ್ ಇದೆ, ಡಾರ್ಕ್ ಎಲ್ಲೋ ಇಲ್ಲ. ಲೇಸ್ ಯಾವ ಥರ ಬಂದಿದೆ ಅಂತ ನೋಡೋಣ. ಈ ನೋಡಿ ಸ್ಯಾರಿ ಚೆನ್ನಾಗಿ ಕಾಣಿಸ್ತಿದೆಯಾ? ಫುಲ್ ಓಪನ್ ಮಾಡಿ ತೋರಿಸ್ತಿದ್ದೀನಿ. ವಿಡಿಯೋದಲ್ಲಿ ಸ್ವಲ್ಪ ಗ್ರ್ಯಾಂಡ್ ಕಾಣುತ್ತೆ, ಬಟ್ ಬಾರ್ಡರ್ ನೋಡಿ ಕ ಫೋಟೋದಲ್ಲಿ ಕ್ಲಿಕ್ ಮಾಡ್ತೀವಲ್ಲ ಅವಾಗ ಗ್ರ್ಯಾಂಡ್ ಕಾಣುತ್ತೆ, ವಿಡಿಯೋದಲ್ಲಿ ಸ್ವಲ್ಪ ಡಲ್ಲೇ ಕಾಣಿಸ್ತಿದೆ ನೋಡಿ. ನೋಡಿ ಬ ಅದು ಅದು ಲೇಸ್ನ ಮ್ಯಾಚ್ ಮಾಡಿ ನೋಡ್ತೀನಿ. ವಿಡಿಯೋದಲ್ಲಿ ಏನೋ ಪರ್ಫೆಕ್ಟಾಗಿದೆ, ಮ್ಯಾಚ್ ಆಗುತ್ತೆ ಅನ್ನೋ ಥರ ಕಾಣುತ್ತೆ, ಬಟ್ ಡೈರೆಕ್ಟಾಗಿ ಸ್ವಲ್ಪ ಬಾರ್ಡರು ಜಾಸ್ತಿ ಯೆಲ್ಲೋ ಕಲರ್ ಇದೆ. ನನ್ನ ಮಗ ಮಲಗಿದ್ದ, ನಾನು ಮಾತಾಡೋದು ನೋಡಿ ಹೇಳ್ತಿದ್ದಾನೆ, ಎದ್ದಾಯ್ತಿನ್ನ ಸ್ವಲ್ಪ ಮಾತಾಡೋಂಗಿಲ್ಲ, ಎದ್ಬಿಡ್ತಾನೆ. ಎದ್ಬಿಟ್ಟು ಅವ್ನು ಮಲ್ಕೊಂಡಿದ್ದಾಗ ಏನು ಇದು ಮಾಡಿರ್ತಾನೆ ಅದೇ ಮತ್ತೆ ಎದ್ದಾಗನೂ ಅದೇ ಥರ ಆಡ್ತಿರ್ತಾನೆ. ಏನು ಚಂಡಿ ಮಾಡ್ಕೊಂಡು ಮಲಗಿರ್ತಾನೆ ಹಂಗೆ ಇದು ಮಾಡ್ತಿರ್ತಾನೆ. ನಾವು ಶುಂಠಿ ಹೊರಗೆ ಹಾಕಿದ್ದೀವಿ, ಬೇರೆ ಜಮೀನು ಮಾಡಿಕೊಂಡು. ಸೊ ಅಲ್ಲಿಗೆ ಮಣ್ಣಾಕೋರು ಬಂದಿದ್ದರು, ಮಣ್ಣು ಹಾಕ್ಸ್ಲಿಕ್ಕೆ ಅಂತ ಹೋಗಿದ್ರು. ಅವಾಗ ಬರುವಾಗ ಹಂಗೆ ಕೇಕ್ ತಿನ್ನಬೇಕು ಅನಿಸಿತ್ತು, ಕೇಕ್ ಥರ ಕೇಳಿದ್ದೆ. ನನಗೆ ಪೈನಾಪಲ್ ಫ್ಲೇವರ್ ಅಂದರೆ ತುಂಬ ಇಷ್ಟ, ನಿಮಗೆ ಆ ಫ್ಲೇವರ್ ಇಷ್ಟ ಅಂತ ಹೇಳಿ. ಆ್ಯಂಡ್ ಚಾಕ್ಲೇಟ್ ಅಂದರೆ ಆಗೋದೇ ಇಲ್ಲ, ಆದರೆ ಯಪ್ಪ ತಿನ್ನೋಕ್ಕಾಗಲ್ಲ ನಂಗೆ ಜಾಸ್ತಿ ಸ್ವೀಟ್ ಅಂದರೆ ತಿನ್ನೋಕ್ಕಾಗಲ್ಲ. ತಿಂದರೆ ಇದು ಜಾಸ್ತಿ ತುಂಬ ಇಷ್ಟ ಅಂತ ಏನಿಲ್ಲ, ಇಷ್ಟ ಅಪರೂಪಕ್ಕೆ ತಿನ್ನಲಿಕ್ಕೆ. ಮೇಲೆ ಒಣಾಕಿದ್ನ ಒಣಾಕಿದ್ದು ಮಳೆ ಬಂತು ಅಂತ ಎತ್ಕೊಬಂದ್ನಲ್ಲ, ಬಿಸಿಲು ಬಂತು ಅಂತ ಇಲ್ಲೇ ಕೆಳಗೆ ಹಾಕ್ದೆ. ಮತ್ತೆ ಮಳೆ ಬಂದರೆ ಮೇಲೆ ಯಾರು ಹದಿನಾರು ಸಲ ಓಡಾಡ್ತಾರೆ ಅಂತೇಳಿ.
ಕೃಷ್ಣ ಜನ್ಮಾಷ್ಟಮಿ ಅಲ್ವಾ ಅಂತ ಹೇಳಿ ಕೃಷ್ಣನ ಗೆಟಪ್ ಹಾಕಿದ್ದೆ. ಬಟ್ ಅವನೆಲ್ಲ ಐದು ನಿಮಿಷಕ್ಕೆ ಎಲ್ಲ ಬಿಚ್ಚೆಸ್ದು ಮಾಮೂಲಿ ಡ್ರೆಸ್ ಹಾಕೊಂಡ. <laughs> ಯಪ್ಪ, ರೆಡಿ ಮಾಡೋಕ್ಕಾಗಲ್ಲ. ಇದು ಸಂಜೆ ನೈಟು ಅವ್ರ ತಾತ ರೇಷನ್ ರೇಷನ್ ತರಕ್ಕೆ ಹೋಗ್ತೀನಿ ಅಕ್ಕಿನ ಅಂತ ಸೊಸೈಟಿಗೆ ಕೂತಿದ್ರು. ಅವ್ನು ಬಿಡ್ತಿರ್ಲಿಲ್ಲ, ರೇಷನ್ ಕಾರ್ಡ್ ಇಟ್ಕೊಂಡೆ ಅವನು ಆಟ ಆಡ್ತಿದ್ದ. ನಾನು ಹೋಗ್ತೀನಿ ಅಂತ. ಸೊ ಫೈನಲಿ ಹೋಗೋಕ್ಕೆ ಬಿಡಲಿಲ್ಲ. ಅವ್ರು ಹಂಗೆ ಕೂತ್ಕೊಂಡು ಹಂಗೆ ಇದಾದರು. ಇದು ಮಾರ್ನಿಂಗು ಕಳೆ ಹೊಡೆ, ಅದೇ ತೋಟದಲ್ಲಿ ಸ್ವಲ್ಪ ಕಳೆ ಬಂದಿತ್ತು, ಕೆಸ ಹಾಕಿದ್ವಿ, ಅದಕ್ಕೆ ಕಳೆ ಹೊಡೆಯೋಕೆ ಹೋಗಬೇಕು ಅಂತ ಮಿಷಿನ್ ತಂದು
ನಿನ್ ಕಣ್ಣೂರೇನಾ?
ಆನಿಯನ್ ಎಲ್ಲ ಕಟ್ ಮಾಡ್ದೆ ಅಲ್ವಾ, ಸೊ ಹಾಗಾಗಿ ಕಣ್ಣೂರಿ ಅಂತ ಹೇಳ್ತಿದ್ದಾನೆ. ಹಂಗೆ ಎಗ್ ಬಿರಿಯಾನಿ ಸಿಂಪಲ್ಲಾಗಿ ಎಗ್ ಬಿರಿಯಾನಿ ಮಾಡೋಣ ಅಂತ ಮಾಡ್ತಿದ್ದೆ. ನಾಟಿ ಕೋಳಿ ಮೊಟ್ಟೆ ಇತ್ತು, ಅದೆಷ್ಟು ಸಣ್ಣ ಇದೆ ಅಂದರೆ ಯಪ್ಪ ಅಷ್ಟು ಸಣ್ಣ ಇದೆ.
Onion, capsicum and tomato.
ಅಂದರೆ ಹುಂಜ ಇಲ್ಲದೇ ಮೊಟ್ಟೆ ಇಕ್ಕಿದೆ ಅಂತ ನನಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಕೇಳಿದ್ದು.
ನಾಟಿ ಕೋಳಿ ಸಣ್ಣ ಗದ್ದು, ಸಣ್ಣ ಪುಟಾಣಿ ಗದ್ದು ದೂರದಿಂದ ಕಾಣುತ್ತೆ ನಾಟಿ ಕೋಳಿ.
ಅದಕ್ಕೆ ಸಣ್ಣಕ್ಕಿದೆಯಂತೆ ಮೊಟ್ಟೆ, ನನಗೆ ಗೊತ್ತಿಲ್ಲ, ಅಪ್ಪ ಹೇಳಿದ್ರು, ಅದನ್ನು ನಾನು ನಿಮಗೆ ಹೇಳ್ತಿದ್ದೀನಿ ಅಷ್ಟೇ.
ಸುರ ಸುರ
ಯಾವಾಗಲೂ ಮಾರ್ನಿಂಗ್ ತಿಂಡಿ ಮಾಡುವಾಗ ಪಕ್ಕದಲ್ಲಿ ಕೂರಿಸ್ಕೊಂಡೇ ತಿಂಡಿ ಮಾಡಬೇಕು. ಸಮ್ಟೈಮ್ಸ್ ಅಡುಗೆ ಮಾಡಬೇಕಾದ್ರೂ ಚಂಡಿ ಮಾಡ್ತಾನೆ, ಆವಾಗೂ ಹಿಂಗೆ ಕೂರಿಸ್ಕೊಂಡು ಅಡುಗೆ ಮಾಡಬೇಕು.
ಕಣ್ಣೂರಿ
ನಿಮ್ಮದು ಹಿಂಗೇನಾ ಪರಿಸ್ಥಿತಿ?
ಪುರಿ ತಿನ್ಕೊಂಡ ಪುರಿನಾ ಬೇಡವಾ? ಸೈಡಿಗೆ ಮತ್ತೆ ಎತ್ತಿ ಬೌಲ ಬೌಲ್ ಎತ್ತಿ ಸೈಡಿಗೆ ಮೊನ್ನೆ ಅಷ್ಟೇ ಇರೋದು ಬಿಡು. ಅದೆಲ್ಲ ಪುರಿ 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 ಕಣೋ ಬಿಡು. ಏ ತಿನ್ಬೇಕು, ಅಷ್ಟೇ ಇರೋದು. ಅದ್ ಖಾಲಿ ಮಾಡ, ಅದ್ ಖಾಲಿ ಮಾಡಾದ್ಮೇಲೆ ಕೊಡ್ತೀನಿ, ಖಾಲಿ ಮಾಡು.
ನಾನು ಜಡೆ ಕಟ್ಟಿರೋದು ನೋಡಿ, ಆಡ್ಕೋಬೇಡಿ, ಅದು ಹಂಗೆ ಕಟ್ಟೆ, ಅದು ಹುಚ್ಕೊಂಡು ಹಂಗೆ ಬಂದಿದೆ, ನಾನು ನೋಡ್ಕೊಂಡಿಲ್ಲ. ಹಾಗಾಗಿ
ಮ್ಯಾಮ್ ನಿಮ್ಮ
ನಮ್ಮ
ಏನ್ ನಿಮ್ಮಜ್ಜಿನೋ?
ನಮ್ಮ
ನಿಮ್ಮಜ್ಜಿ
ಹ್ಮ್
ನಿಮ್ಮಜ್ಜಿ ಎಲ್ಲೈತೆ?
ಆಯ್ತು.
ಆಚೆ ಏನ್ ಮಾಡ್ತೈತೆ ನಿಮ್ಮ ಅಜ್ಜಿ ಆಚೆ?
ಅದಮ್ಮ
ಏ ಏ ಚಲ್ ಬೀಳ್ತೀಯ.
ಅನ್ನೋದು
ಹ್ಮ್ ಎಣ್ಣೆ
ಅನೇ
ಹ್ಮ್ ಎಣ್ಣೆ
ಅದು ಅಮ್ಮ
ಅದು ಎಣ್ಣೆ, ಇದು ಎಣ್ಣೆ ಬಿದ್ದೋಯ್ತು ನೋಡಲ್ಲಿ.
ಅದು ಅಮ್ಮ
ಅದು
ಅದು
ಹ್ಮ್
ನಾನು
ಮಾಡಬೇಕಾದ್ರೆ ಸುಮ್ಮನೆ ಬಂದಾದರೂ ಕೂತ್ಕೊತಾನೆ, ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಫುಲ್ ಗ್ಯಾಸ್ ಹತ್ರನೇ ಬರ್ತಾನೆ.
ಸುಮ್ನೆ ಇರ್ಬೇಕು ಪಾಪ. ಎಲ್ಗ್ ಹೋಗ್ಕೋತಿ ನೀನು?
ನನಗಂತೂ ಭಯ ಆಗುತ್ತೆ.
ಅದು ಮನಂಗ
ನಾನು ಹಾಕ್ತೀನಿ, ನಾನು ಇದಾಕ್ತೀನಿ, ನಾನು ಅದಾಕ್ತೀನಿ, ನಾನು ಏನೇನು ಹಾಕ್ತೀನಿ ಅದೆಲ್ಲ ನಾನೇ ಹಾಕಬೇಕು ಅಂತ ಬರ್ತಾನೆ.
ಎಗ್ ತಿಂತೀಯಾ?
ಹ್ಮ್.
ತಿನ್ನು ಅಂತ ಇಡ್ಲ ಇಲ್ಲಿ.
ಹ್ಮ್. ಹ್ಮ್.
ಅಂತ ಅವನು ತಿನ್ನು ಮತ್ತೆ ಇಲ್ಲಿ ಎಣ್ಣೆ ಕಾಯ್ತು.
ನಾನು
ಮಾಡಿದ ಬಿರಿಯಾನಿ ಆವಾಗಲೇ ತೋರಿಸ್ಬೇಕಿತ್ತು, ಬಟ್ ಖಾಲಿಯಾಗಿತ್ತು. ನಾವು ಅಪ್ಪ ಒಬ್ಬರು ಬಾಕಿದ್ರು. ಸೊ ಅವಾಗ ನೆನಪಾಯ್ತು, ವೀಡಿಯೋ ಮಾಡಿದ್ದೆ ಅಲ್ವ, ತೋರಿಸ್ಬೇಕಿತ್ತಲ್ವ ಅಂತ ಲಾಸ್ಟಲ್ಲಿ ತೋರಿಸ್ತಿದ್ದೀನಿ. ನೆಕ್ಸ್ಟ್ ಇವರು ಬಂದರು, ಕಳೆ ಹೊಡ್ಯಕ್ಕೆ ಹೋಗಿದ್ರಲ್ವ, ಬಂದರು. ಮತ್ತು ಕಾ ಮತ್ತೆ ಹೋಗ್ಬೇಕಲ್ಲ ಅಂತ ಕಾಲು ತೊಳೆದಿರಲಿಲ್ಲ, ಕೈ ಕಾಲು ಮುಖ ತೊಳ್ಕೊಂಡ್ರು, ಕಾಲು ತೊಳೆದಿರಲಿಲ್ಲ.
ಚುಚ್ಚ
ಅದಕ್ಕೆ ಆಚೆಲ್ಲೇ ಊಟ ಮಾಡಿ ತಿಂಡಿ ಕೊಟ್ಟಿದ್ದೆ, ಆಚೆಲ್ಲೇ ತಿಂದ್ಬಿಟ್ಟು ಮತ್ತೆ ಕಳೆ ಹೊಡೆಯೋಕ್ಕೆ ಅಂತ ಹೋದರು. ನೋಡಿ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ಹೆಂಗೆ ಹೋಗುತ್ತೋ ಅಂತ ಗೊತ್ತಿಲ್ಲ, ಬಟ್ ಬ್ಯಾಕ್ ಪೇಯ್ನ್ ಮತ್ತು ಕೈ ಬೆರಳೆಲ್ಲ ಮತ್ತು ಪೇಯ್ನ್ ಸಖತ್ತಾಗಿ ಬರುತ್ತೆ. ಬ್ಯಾಕ್ ಪೇಯ್ನ್ ಅಂತೂ ತುಂಬ ಆಗುತ್ತೆ. ಕಲಿಯೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಕಲಿಬೋದು. ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹಾಕ್ತಿದ್ದೆ, ಇವಾಗ ಪುಟಾಣಿಗೆ ಹಾಕೋದು ಕಲ್ತಿದ್ದೀನಿ. ನೋಡೋಣ ಎಲ್ಲಿಗೆ ಹೋಗುತ್ತೆ ಅಂತ. ಒಂದು ಬ್ಲೌಸ್ ನಾನಾಗೆ ನಾನೇ ವರ್ಕ್ ಮಾಡಿಕೊಂಡ್ರೆ ಓಕೆ, I am ನಾನು ಕಲ್ತಿದ್ದೀನಿ ಅಂತ ಕಲಿಬೋದು ಯೂಟ್ಯೂಬ್ ನೋಡಿನೋ ಅವ್ರು ಹೇಳ್ಕೊಡೋದನ್ನ ಅಂತ. ಬಟ್ ಯಾವುದ್ರಲ್ಲಿ ಪರ್ಫೆಕ್ಟ್ ವೀಡಿಯೋ ಇರೋ ಹೇಳ್ಕೊಡೋ ವೀಡಿಯೋ ಇರುತ್ತೆ ಅದನ್ನು ರೆಫರ್ ಮಾಡಿದ್ರೆ ಪಕ್ಕ ಕಲಿಬೋದು ಅಂದ್ಕೊಳ್ತೀನಿ. ಬಟ್ ಕಷ್ಟಪಡಬೇಕು, ಬ್ಯಾಕ್ ಪೇಯ್ನ್ ಬರುತ್ತೆ, ಇದು ಅದು ಇಟ್ಕೊತೀವಲ್ಲ ನೀಡಲ್ಸು, ಅವಾಗ ಬೆರಳೆಲ್ಲ ಪೇಯ್ನ್ ಬರುತ್ತೆ.
ತಿನ್ಸ್ಲಾ?
ಹ್ಮ್.
ಹಾಂ ಮಾಡು. ಅಯ್ಯೋ ಇವನಿಗೆ
ಅಕ್ಕಲ್ಲ ಬಟ್ಟೆ ಅಕ್ಕಲ್ಲ.
ನಾವೆಲ್ಲ ಅನ್ನ ಸಾಂಬಾರು ತಿಂದರೆ ಇವನು ದೋಸೆ ತಿಂತಿದ್ದಾನೆ. ಬೆಳಗ್ಗೆ ದೋಸೆಗೆ ಅಂತ ರುಬ್ಬಿಟ್ಟಿದ್ದೆ, ಅದನ್ನು ನೋಡ್ಬಿಟ್ಟ, ಅದಕ್ಕೆ ದೋಸೆ ಬೇಕು ಬೇಕು ಅಂತೇಳಿ ದೋಸೆ ಮಾಡಿಸ್ಕೊಂಡಿದ್ದೀನಿ. ನಾನು ಮಾತಾಡ್ತಿದ್ದೀನಿ, ನನ್ನೇ ನೋಡ್ತಿದ್ದೀನಿ. ಏನು ಮಾಡ್ತಿದ್ದೀನಿ
ಹ್ಮ್.
ಏನು ಮಾಡ್ತಿದ್ದೀನಿ ನಾನು?
ಮತ್ತೆ.